Honnavara ತಾಲೂಕಿನ ಖರ್ವಾ ನಾಥಗೇರಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ 102ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಶನಿವಾರ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ವಿಶ್ವನಾಥ ಭಟ್ ಮಾತನಾಡಿ, ಈ ಶಾಲೆ ಜಿಲ್ಲೆಗೆ ಮಾದರಿ ಶಾಲೆಯಾಗಿದೆ. ಇಲ್ಲಿ ಶಿಕ್ಷಣ ಪಡೆದ ಅನೇಕರು ವಿವಿಧ ವೃತ್ತಿಯಲ್ಲಿ ಸಾಧನೆಗೈದಿದ್ದಾರೆ. ಇಂತಹ ಶಾಲೆಯಲ್ಲಿ ನಾನು ಶಿಕ್ಷಣ ಪಡೆದಿರುವೆ. ಇಂದು ಇಲ್ಲಿಯೇ ಸನ್ಮಾನ ಪಡೆಯುತ್ತಿರುವುದು ನನ್ನ ಜೀವನದ ಮರೆಯಲಾಗದ ದಿನ ಎಂದು ಹರ್ಷವನ್ನ ವ್ಯಕ್ತಪಡಿಸಿದರು.
ನನಗೆ ಅ ಆ ಕಲಿಸಿದ ಈ ಶಾಲೆ ಯಲ್ಲಿ ನನಗೆ ಒಂದು ಸನ್ಮಾನ ಮಾಡಿದ್ದು ಅವಿಸ್ಮರಣೀಯ ದಿನ ಇವತ್ತು. ನನ್ನ ಪಾಲಿಗೆ ಇದು ಅಭೂತಪೂರ್ವ ಕ್ಷಣವೂ ಹೌದು. ಇಂಥ ಒಳ್ಳೆಯ ಶಾಲೆಯ ಹೆಸರು ಇಡೀ ತಾಲೂಕಿಗೆ ಒಂದು ಒಳ್ಳೆಯ ಹೆಸರಿದೆ ನಮ್ಮ ಶಾಲೆಗೆ. ಅದಕ್ಕೆ ಮೂಲ ಕಾರಣ ನಮ್ಮ ಶಿಕ್ಷಕರು. ಇಲ್ಲಿಯ ಮತ್ತು SDMC ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ ಅಧ್ಯಕ್ಷರಾಗಿ.
ಚಿಣ್ಣರ ಚಿತ್ತಾರ ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿದ ಶಿಕ್ಷಣ ಸಂಯೋಜಕ ಪ್ರಮೋದ್ ನಾಯ್ಕ್ ಮಾತನಾಡಿ, ಇಂದು ಎಐ, ಚಾಟ್ ಜಿಪಿಟಿಯಂತಹ ಕೃತಕ ಬುದ್ಧಿಮತ್ತೆಗಳು ಮನುಷ್ಯನ ಕ್ರಿಯಾಶೀಲತೆಯನ್ನ ಕುಗ್ಗಿಸುತ್ತಿದೆ. ಅಂತರ್ಜಾಲದಲ್ಲಿ ಸಿಗುವ ಜ್ಞಾನಕ್ಕಿಂತ ಶಾಲೆಯಲ್ಲಿ ಗುರುಗಳಿಂದ ಸಿಗುವ ಜ್ಞಾನ ಜೀವನ ಮೌಲ್ಯಗಳನ್ನು ತಿಳಿಸಿಕೊಡುತ್ತದೆ ಎಂದು ಹೇಳಿದರು.
ಈಗಿನ ಕಾಲದಲ್ಲಿ ಓದುವ ಹವ್ಯಾಸಗಳು ಕಡಿಮೆ ಆಗ್ತಾ ಇದೆ. ಅದರಿಂದ ದಯವಿಟ್ಟು ಓದುವ ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ. ನಾವು ಎಷ್ಟು ಓದ್ತೇವೆ ಅಷ್ಟು ಜ್ಞಾನ ಪಡೀಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ನಾವೀಗ AI ಯುಗದಲ್ಲಿ, ChatGPT ಯುಗದಲ್ಲಿ ಇದ್ದೇವೆ. ಅವು ಏನಿದೆ, ನಿಮ್ಮ ಮಾಹಿತಿಗಳನ್ನು ಜಸ್ಟ್ ನೀವು ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಮಾಹಿತಿಗಳೆಲ್ಲವೂ ಸಿಗ್ತವೆ. ನೀವು ಪ್ರತಿಯೊಂದು ಮಾಹಿತಿಗಳು ನಿಮ್ಗೆ AIದಲ್ಲಿ ಸಿಗ್ತದೆ, ChatGPTಯಲ್ಲಿ ಸಿಗ್ತದೆ. ಬಟ್ ನಿಮ್ಗೆ ಥಿಂಕ್ ಮಾಡುವಂಥ, ನಮ್ಗೆ ಯಾವಾಗ ಬುದ್ಧಿಶಕ್ತಿ ಹೆಚ್ಚಾಗ್ತದೆ, ನಾವು ಯಾವಾಗ ವಿಚಾರ ಮಾಡ್ತೇವೆ ಆವಾಗ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಆದರೆ ನಾವು ಬುದ್ಧಿಶಕ್ತಿಯನ್ನು ಕಳ್ಕೊಳ್ತಾ ಇದ್ದೇವೆ. ಯಾಕಂದರೆ AI ಯುಗದಲ್ಲಿ ನಾವು ಆ ಬುದ್ಧಿಶಕ್ತಿಯನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿಮ್ಗೆ ಬೇಡ. ಯಾವಾಗಲೂ ಇಂಟರ್ನೆಟ್ ಏನಾಗಿರಬೇಕು, ನಿಮ್ಮ ಸೇವಕನಾಗಿರಲಿ, ಅದು ನಿಮ್ಮ ಯಜಮಾನ ಆಗೋದು ಯಾವತ್ತೂ ಬೇಡ ಅನ್ನೋದು ನನ್ನ ಅಭಿಪ್ರಾಯ.
ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಲೋಕೇಶ್ ನಾಯ್ಕ್ ಮಾತನಾಡಿ, ಪ್ರತಿ ವ್ಯಕ್ತಿಗೆ ಜೀವನದಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ. ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ಸಿಕ್ಕರೆ ಶ್ರೇಷ್ಠವಾದ ಜೀವನ ಸಾಗಿಸಲು ಸಾಧ್ಯ. ಸರ್ಕಾರಿ ಶಾಲೆಗಳಲ್ಲಿ ವ್ಯಕ್ತಿತ್ವ ರೂಪುಗೊಳ್ಳುವ ಅವಶ್ಯಕವಾದ ಶಿಕ್ಷಣ ದೊರೆಯುತ್ತದೆ. 102 ವರ್ಷ ಇತಿಹಾಸ ಇರುವ ಈ ಶಾಲೆ ಅನೇಕ ಸಾಧಕರನ್ನ ನೀಡಿದೆ. ಕೇವಲ ಶಿಕ್ಷಕರು, ಎಸ್ಡಿಎಂಸಿಯಿಂದ ಮಾತ್ರ ಶಾಲೆ ಅಭಿವೃದ್ಧಿ ಹೊಂದುವುದಲ್ಲ, ಹಳೆ ವಿದ್ಯಾರ್ಥಿಗಳ ಸಹಕಾರವೂ ಅಗತ್ಯ ಎಂದು ಹೇಳಿದರು.
ಸಂಸ್ಕೃತಿಯ ಜೊತೆಗೆ ಶ್ರೇಷ್ಠವಾದಂಥ ಸಂಸ್ಕಾರ ಹೊಂದಿದರೆ ಮಾತ್ರ ಸಾಧ್ಯ. ಅಂತಹ ಸಂಸ್ಕಾರಯುತವಾದಂಥ ಜೀವನ ನಿಮ್ಮೆಲ್ಲರದ್ದಾಗಲಿ. ಮುಂದಿನ ಪ್ರಜೆಗಳಾಗಿ ನೀವೆಲ್ಲರೂ ಅತ್ಯುತ್ತಮವಾದಂತಹ ಶ್ರೇಷ್ಠವಾದಂತಹ ಸಾಧಕರಾಗಿ ಇವತ್ತು ವಿದ್ಯಾರ್ಥಿಗಳಾಗಿದ್ದೀರಿ. ಮುಂದಿನ ದಿನ ಈ ವೇದಿಕೆ ಮೇಲೆ ಸನ್ಮಾನಿತರಾಗುವಂತಹ ಒಂದು ಮಟ್ಟಕ್ಕೆ ಬೆಳೀರಿ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ವಿಶ್ವನಾಥ್ ಭಟ್, ಖರ್ವಾ ವಿಎಸ್ಎಸ್ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ನಾಯ್ಕ್, ಉದ್ಯಮಿ ಖಲೀಲ್ ಶೇಖ್, ನಿವೃತ್ತ ಬಿಎಸ್ಎನ್ಎಲ್ ನೌಕರ ಟಿಎಚ್ ಗೌಡ, ಶಿಕ್ಷಣ ಪ್ರೇಮಿ ತಬ್ರೇಜ್ ಕುತುಬುದ್ದೀನ್ ಹಾಗಲವಾಡಿ ಹಾಗೂ ಅತಿಥಿ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ವಿವಿಧ ಸ್ಪರ್ಧಾ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಮಾತನಾಡಿ, ಇದು ನಾವು ಕಲಿತ ಶಾಲೆ, ನಮಗೆ ಹೆಮ್ಮೆ ಇದೆ. ಇಲ್ಲಿ ಕಲಿತವರು ಇಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಶಿಕ್ಷಕರು ಹಾಗೂ ಪಾಲಕರಲ್ಲಿ ಒಡನಾಟ ಇದ್ದಾಗ ಮಾತ್ರ ಮಕ್ಕಳ ಭವಿಷ್ಯ ಉಜ್ವಲಗೊಳಿಸಬಹುದು. ಎಲ್ಲರೂ ಶಾಲೆಯ ಬಗ್ಗೆ ಅಭಿಮಾನ ಹೊಂದಿ ಎಂದು ಕರೆ ನೀಡಿದರು.
ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ ಒಳ್ಳೆಯ ಹುದ್ದೆಯನ್ನು ಪಡೆದಿದ್ದಾರೆ. ಹೀಗಾಗಿ ಪಾಲಕರು ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಶಿಸ್ತು ಮತ್ತು ಒಳ್ಳೆಯ ಸಂಸ್ಕಾರ ಕೊಟ್ಟಾಗ ಉತ್ತಮವಾದಂಥ ವಿದ್ಯಾರ್ಥಿಗಳಾಗಲು ಸಾಧ್ಯ. ಆದ್ದರಿಂದ ಈ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣವಿದೆ, ಒಳ್ಳೆಯ ಶಿಕ್ಷಕರಿದ್ದಾರೆ. ಅದೇ ರೀತಿ ಉತ್ತಮವಾದಂಥ SDMC ಕಮಿಟಿಯನ್ನು ಹೊಂದಿದೆ. ಹಾಗೆ SDM ಅಧ್ಯಕ್ಷರು ಒಳ್ಳೆಯರಿದ್ದಾರೆ, ಎಲ್ಲ ಟೀಚರ್ ಮಂದಿ ಒಳ್ಳೆಯರಿದ್ದಾರೆ. ಅದೇ ರೀತಿ ಪಾಲಕರು ತಮ್ಮ ಮಕ್ಕಳಿಗೆ TV ಮತ್ತು ಧಾರಾವಾಹಿಗಳ ಮೊಬೈಲ್ ಬಳಕೆಯಿಂದ ದೂರವಿಟ್ಟು ಶಿಕ್ಷಣದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಮತ್ತು ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲ ಸೇರಿ ಈ ಶಾಲೆಗೆ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಕರೆತರೋಣ.
ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪವಿತ್ರ ಹಳ್ಳೇರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಜುಬೇರ್ ಸಾಬ್, ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಉಪಾಧ್ಯಕ್ಷೆ ನಾಗವೇಣಿ ನಾಯ್ಕ್, ಸಿಆರ್ಪಿ ಮನು ಹೆಗಡೆ, ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಎಸ್ಎಲ್ ನಾಯ್ಕ್, ಜೀವ ವಿಮಾ ಪ್ರತಿನಿಧಿ ಎಂಪಿ ಭಟ್, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕಿ ರಾಜೇಶ್ವರಿ ಹೆಗಡೆ, ನಿವೃತ್ತ ಶಿಕ್ಷಕ ಸತ್ಯಪ್ಪ, ನವೋದಯ ಯುವಕ ಸಂಘದ ಅಧ್ಯಕ್ಷ ಪ್ರಕಾಶ್ ನಾಯ್ಕ್, ವಿದ್ಯುತ್ ಗುತ್ತಿಗೆದಾರ ಎಸ್ಕೆ ಶೆಟ್ಟಿ ಉಪಸ್ಥಿತರಿದ್ದರು. ಶಾಲಾ ಮುಖ್ಯಾಧ್ಯಾಪಕ ಶೇಖರ್ ನಾಯ್ಕ್ ಸ್ವಾಗತಿಸಿ ವಂದಿಸಿದರು. ಆರ್ಬಿ ಶೆಟ್ಟಿ ನಿರ್ವಹಿಸಿದರು. ಶಿಕ್ಷಕಿಯರಾದ ಸುನೀತಾ ಪಟ್ಗಾರ್, ತೇಜಸ್ವಿನಿ ನಾಯ್ಕ್ ಸಹಕರಿಸಿದರು. ನಂತರ ಅಂಗನವಾಡಿ ಹಾಗೂ ಶಾಲಾ ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಿತು. Nagaraj Naik, Nudisiri news, Honnavara.